ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ಬಂದಿರತಕ್ಕಂಥ ಜಾಗ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಕಾಳವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾಳವರ ಎಂಬಲ್ಲಿ. ವೀಕ್ಷಕರೇ, ಇದು ರಾಜ್ಯ ಹೆದ್ದಾರಿ ಕೋಟೇಶ್ವರದಿಂದ ಹಾಲಾಡಿ ಹೋಗುವ ಮಾರ್ಗ. ಇದು ರಾಜ್ಯ ಹೆದ್ದಾರಿ ಬರ್ತದೆ. ಹಾಗೆ ಈ ರಾಜ್ಯ ಹೆದ್ದಾರಿಯಿಂದ ಅಡ್ಡ ರಸ್ತೆಯಾಗಿ ಕೇವಲ ಒಂದು 150 ಮೀಟರ್ ದೂರದಲ್ಲಿ ರೋಡಿಗೆ ಹೊಂದಿಕೊಂಡಿರುವಂಥ ಜಾಗ ಇದು. ಹಾಗೆ ಜಾಗದ ವಿಸ್ತೀರ್ಣ ಮಾತಾಡೋದಾದ್ರೆ 50 ಸೆಂಟ್ಸ್ ಆಗಿರ್ತದೆ. ಈ ಮೇನ್ ರೋಡ್ಗೆ ತಾಗಿಕೊಂಡೇ ಇರುವಂಥ ಜಾಗ ಇದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬಲಭಾಗದಲ್ಲಿ ಇರುವಂಥ ಜಾಗ ಇದು. ಒಟ್ಟು ಜಾಗದ ವಿಸ್ತೀರ್ಣ 50 ಸೆಂಟ್ಸ್ ಆಗ್ತದೆ. ಗ್ರಾಮ ಕಾಳವಾರ ಇದು. ವೀಕ್ಷಕರೇ, ಈ ಜಾಗದಲ್ಲಿ ಒಂದಷ್ಟು ತೆಂಗಿನ ಮರಗಳಿವೆ. ಹಾಗೆ ಆ ರಾಜ್ಯ ಹೆದ್ದಾರಿಯಿಂದ, ಸ್ಟೇಟ್ ಹೈವೇಯಿಂದ 150 ಮೀಟರ್ ದೂರ ಅಷ್ಟೇ ಇದು. ಹಾಗೆ ಈ ಡಾಂಬರ್ ರಸ್ತೆಗೆ ಹೊಂದಿಕೊಂಡೇ ಇರ್ತದೆ. ಜಾಗದ ಒಟ್ಟು ವಿಸ್ತೀರ್ಣ ಇನ್ನೊಮ್ಮೆ ಹೇಳೋದಾದ್ರೆ 50 ಸೆಂಟ್ಸ್ ಆಗ್ತದೆ. ಒಂದು ಮನೆ ಮಾಡಿಕೊಂಡು ಹಾಗೆ ತೋಟ ಮಾಡಿಕೊಂಡು ಇರೋದಾದ್ರೆ ಈ ಸೂಕ್ತ ಜಾಗ ಇದು. ಜಾಗ ತುಂಬ ಲೆವೆಲ್ ಇದೆ, ಹಾಗೆ ಚೆನ್ನಾಗಿದೆ. ಹಾಗೆ ಮಣ್ಣು ತುಂಬಿಸ್ಕೊಳ್ಳುವ ಅವಶ್ಯಕತೆ ಏನು ಬರಲ್ಲ. ಉದ್ದ ಹೆಚ್ಚು ಬರ್ತದೆ, ಹಾಗೆ ಅಗಲ ಕಮ್ಮಿ ಅಂತೇಳಿ ಹೇಳುವುದಲ್ಲ, ಅಗಲ ಇದೆ, ಅಗಲಕ್ಕಿಂತ ಉದ್ದ ಜಾಸ್ತಿ ಬರ್ತದೆ. ನಾವಿಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೇವಲ್ಲ, ಹಾಗೆ ಬರ್ತದೆ. ಮೇನ್ ರೋಡಿಗೆ ತುಂಬ ಹತ್ತಿರ ಇದೆ. ಹಾಗೆ ರಾಷ್ಟ್ರೀಯ ಹೆದ್ದಾರಿಗೆ ಇಲ್ಲಿಂದ 4 ಕಿಲೋಮೀಟರ್ ಆಗ್ತದೆ ಕೋಟೇಶ್ವರ ರಾಷ್ಟ್ರೀಯ ಹೆದ್ದಾರಿಗೆ. ಸುತ್ತಮುತ್ತ ಸಾಕಷ್ಟು ಮನೆಗಳಿವೆ. ಹಿಂದೆ ತೋಟ ಇದ್ದಂಥ ಜಾಗ ಇದು. ವೀಕ್ಷಕರೇ, ಈ ಜಾಗದಿಂದ ಶಾಲೆ ಹತ್ತಿರದ ಸಮೀಪದಲ್ಲಿದೆ, ಕೇವಲ ಒಂದು 100 ಮೀಟರ್ ಅಂತರದಲ್ಲಿ. ಹಾಗೆ ಗ್ರಾಮ ಪಂಚಾಯತ್, ಹಾಗೆ ಬಸ್ ಸ್ಟ್ಯಾಂಡ್ ಇದೆಲ್ಲದೂ ಕೂಡ ಅತಿ ಸಮೀಪದಲ್ಲಿದೆ. ಹಾಗೆ ವೀಕ್ಷಕರೇ, ಜಾಗದ ರೆಕಾರ್ಡ್ಸ್ನ ಬಗ್ಗೆ ಮಾತಾಡೋದಾದ್ರೆ ಕ್ಲೀನ್ ಅಂಡ್ ನೀಟ್ ಇದೆ. ನಾಳೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಾದ್ರೂ ಕೂಡ ಏನು ತೊಂದರೆ ಇಲ್ಲ. ಹಾಗೆ ರೇಟ್ನ ವಿಚಾರ ಮಾತಾಡೋದಾದ್ರೆ ಒಂದು ಸೆನ್ಸಿಗೆ 2,65,000 ರೂಪಾಯಿಗಳು ಹೇಳ್ತಾ ಇದ್ದಾರೆ. ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ಹಾಗೆ ವೀಕ್ಷಕರೇ, ಜಾಗ ಲೆವೆಲ್ ಇದ್ದು ತುಂಬಿಸ್ಕೊಳ್ಬೇಕು, ತಗ್ಗು ಆ ಥರದ್ದೇನಿಲ್ಲ, ಜಾಗ ಎತ್ತರವಾಗಿದೆ. ಜಾಗದ ಗಡಿಭಾಗಕ್ಕೆ ಕಲ್ಲು ಕಂಬದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಹಾಗೆ ತಗೊಳ್ಳೋ ಮುಂಚೆ ಒಂದು ಮೆಜರ್ಮೆಂಟ್ ಮಾಡಿ ಕೊಡ್ತಾರೆ. ಜಾಗದ ಒಟ್ಟು ವಿಸ್ತೀರ್ಣ 50 ಸೆಂಟ್ಸ್ ಆಗಿರ್ತದೆ. ರೇಟ್ನ ವಿಚಾರ ಮಾತಾಡೋದ್ರೆ 2,65,000 ರೂಪಾಯಿಗಳು. ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ಹಾಗೆ ಈ ಪ್ರಾಪರ್ಟಿ ಮೇಲೆ ಯಾರಿಗೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ, ಇಂತಹದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾನೆ. ಜೈ ಶ್ರೀರಾಮ್.